ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ EKYC ಬಗ್ಗೆ ಸಿಕ್ಕಾಪಟ್ಟೆ ಜನರಿಗೆ ಗೊಂದಲ ಇದೆ. ಇದೇನಿದು EKYC? Ration ಕಾರ್ಡಿಗೆ EKYC ಆಗಬೇಕು, ಆಮೇಲೆ ನಿಮಗೆ ಪೆನ್ಷನ್ ಹಣ ಬರಲಿಲ್ಲ ಅಂದರೆ EKYC ಆಗಬೇಕು, ಉಜ್ವಲ ಯೋಜನೆ ಅಡಿ ಹಣ ಬಂದಿಲ್ಲ ಅಂದರೆ ಸಬ್ಸಿಡಿ ಹಣ ಬಂದಿಲ್ಲ ಅಂದರೆ EKYC ಆಗಬೇಕು, ಬ್ಯಾಂಕ್ ಅಕೌಂಟ್ ಇನ್ಯಾಕ್ಟಿವ್ ಆಗಿದ್ದರೆ ಅಲ್ಲೂ ಕೂಡ EKYC ಮಾಡಿಸ್ಬೇಕು, PM Kisan ಯೋಜನೆ ನೀವು ಹಣ ತೊಗೊತಾ ಇದ್ದೀರಾ ಬಟ್ EKYC ಆಗಿಲ್ಲ ಅಂದರೂ ಸಹ ಹಣ ಬರೋದಿಲ್ಲ. ಈ EKYC ಎಂದರೆ ಏನು ಮತ್ತು ಇದನ್ನು ಯಾಕೆ ಮಾಡಿಸ್ಬೇಕು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ಒಂದು ವಿಡಿಯೋ ನೋಡಿದರೆ ನಿಮ್ಗೆ EKYC ಸಂಬಂಧಪಟ್ಟಂಗೆ ಎಲ್ಲ ಪ್ರಾಬ್ಲಮಿಗೂ ಸೊಲ್ಯೂಷನ್ ಸಿಗುತ್ತೆ. ಹಾಗಾಗಿ ನಂದೊಂದು ರಿಕ್ವೆಸ್ಟು, ವಿಡಿಯೋ ನೋಡೋದಕ್ಕೆ ಬಂದ್ಬಿಟ್ಟಿದ್ದೀರಾ, ಪೂರ್ತಿ ವಿಡಿಯೋ ನೋಡಿ ತಿಳ್ಕೊಳ್ಳಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಪ್ರತಿಯೊಬ್ಬರು ಕೂಡ ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ EKYC ಅಂದರೆ ಎಲೆಕ್ಟ್ರಾನಿಕ್ ನೋ your customer ಅಂತ. ಫಸ್ಟು ನಾವು KYC ಅಂತ ಕರಿತಾ ಇದ್ವಿ, ಓಕೆನಾ? KYC ಅಂದರೆ ನೋ your customer ಅಂತ. ನಿಮಗೆ ಇವರು ಗೊತ್ತಿದ್ದಾರಾ, ನಿಮಗೆ ಇವ್ರ ಬಗ್ಗೆ ಮಾಹಿತಿ ಇದೆಯಾ ಅಂತ ಅವರ ಒಂದು ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ EKYCಯನ್ನು ಮಾಡ್ತಕ್ಕಂಥದ್ದಕ್ಕೆ ಇಂಪ್ರೆಷನ್ ತೊಗೊಳ್ಳೋದಾಗಿರ್ಬೋದು. ನಿಮಗೆ ತಮ್ಮ ಇಂಪ್ರೆಷನ್ ತೊಗೊಂಡು EKYC ಮಾಡ್ತಾರಲ್ಲ, ಅದು ಕೂಡ ಎಲೆಕ್ಟ್ರಾನಿಕ್ ಅಂತಲೇ ನಾವು ಕರಿಬೋದು. ಹಾಗಾಗಿ ಯಾವ ಥರದ EKYCಗಳಿದ್ದಾವೆ, ಯಾವ ಒಂದಕ್ಕೊಂದು ಏನು ಡಿಫ್ರೆನ್ಸು ಅಂತ ಎಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಈಗ ಮೊದಲಿಗೆ ನಾವು ಇಂಪಾರ್ಟೆಂಟ್ ಆಗಿರೋದು ration card ekyc, ಓಕೆನಾ? ರೇಷನ್ ಕಾರ್ಡಿಗೆ EKYC ಆಗಿಲ್ಲ ಅಂದರೆ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು ಬರ್ತಾ ಇಲ್ಲ. ಇವತ್ತಿನ ದಿನಗಳಲ್ಲಿ ನೀವು ನೋಡ್ಬೋದು, ಸಾಕಷ್ಟು ಜನ EKYC ಇಲ್ಲ ಅಂತ ಗೊತ್ತಾಗ್ಬಿಟ್ಟು ಆಮೇಲೆ ಹೋಗಿ EKYCಯನ್ನು ಮಾಡ್ಕೊಂಡಿದ್ದಾರೆ. ಇದರಿಂದ EKYC successful ಆಗಿ ಆಮೇಲೆ ಕೂಡ ಗೃಹಲಕ್ಷ್ಮಿ ಹಣ ಬಂದಿದೆ, ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ. EKYCಯನ್ನು ಮೊದಲು ನೀವು ಆಗಿದೆಯೋ ಇಲ್ಲೋ ಅಂತ ಚೆಕ್ ಮಾಡ್ಕೋಬೇಕು. ಆಲ್ರೆಡಿ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕಲ್ಲಿದೆ, ಚೆಕ್ ಮಾಡ್ಕೊಳ್ಳಿ ಫಸ್ಟ್ EKYC ಆಗಿದೆಯಾ ಅಂತ. ಆಗಿಲ್ಲ ಅಂದರೆ ನೀವು ನಿಮ್ಮ ಒಂದು ಯಾವುದೇ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋದರೂ ಕೂಡ ತಂಬ್ ಇಂಪ್ರೆಷನ್ ತೆಗೆದುಕೊಳ್ಳುವ ಮೂಲಕ EKYCಯನ್ನು ಮಾಡಿಕೊಡ್ತಾರೆ. EKYC ಅಂದರೆ ಸಿಂಪಲ್ಲು, ನಿಮ್ಮ ಒಂದು ರೇಷನ್ ಕಾರ್ಡಿಗೆ ನಿಮ್ಮ ಮನೆಯ ಎಲ್ಲ ಸದಸ್ಯರ ಆಧಾರ್ ನಂಬರ್ ಲಿಂಕ್ ಆಗಿರೋದಕ್ಕೆ EKYC ಅಂತ ಕರಿತೀವಿ. ration card ekyc ಅಥವಾ ನಿಮ್ಮ ರೇಷನ್ ಕಾರ್ಡಿಗೆ EKYC ಆಗಿದೆಯೋ ಇಲ್ಲೋ ಅಂತ ಚೆಕ್ ಮಾಡಿಬಿಟ್ಟು ಅವಶ್ಯಕತೆ ಇದ್ದರೆ ಮಾತ್ರ ನೀವು EKYCಯನ್ನು ಮಾಡಬೇಕಾಗುತ್ತೆ, ಓಕೆನಾ? ಆಮೇಲೆ 5ನೇ ಕಂತು ಬಂದಿಲ್ಲ, 6ನೇ ಕಂತು ಬಂದಿಲ್ಲ ಅಂತ ಹೋಗಿ ನೀವು EKYC ಮಾಡುವಂಥ ಅಗತ್ಯ ಇಲ್ಲ. ಮೊದಲು ಚೆಕ್ ಮಾಡ್ಕೊಳ್ಳಿ, EKYC ಆಗಿಲ್ಲ ಅಂದರೆ ಮಾತ್ರ ನೀವು ಮಾಡಿಸಿ, ಓಕೆನಾ? ಈಗ ಉಜ್ವಲ ಯೋಜನೆ ಅಡಿ EKYC ಅಂದರೂ ಅಷ್ಟೇ, ಯಾಕೆ ಇದನ್ನೆಲ್ಲ ಮಾಡ್ತಾ ಇರ್ತಾರೆ, ಪದೇ ಪದೇ EKYC ಮಾಡಿಸಿ ಅಂತ ಹೇಳುವಂಥ ಅಗತ್ಯ ಏನಿದೆ ಅಂತ ನೀವು ಕೇಳ್ಬೋದು. ಯಾಕೆ ಮಾಡಿಸ್ತಾರೆ ಅಂದರೆ, ಈಗ ಈಗ 2024ರಲ್ಲಿ EKYC ಮಾಡಿಸಿದವರು ಇನ್ನೊಂದು 5 ಇಯರ್ಸು 4 ಇಯರ್ಸು ಬಿಟ್ಟು ಯಾಕೆ ಮಾಡಿಸ್ತಾರೆ ಅಂದರೆ, ಏಜ್ ಆದವರು ಕೆಲವರು ತೀರೋಗಿರ್ತಾರೆ, ಅವ್ರ ಹೆಸರಲ್ಲೇ ಕೆಲವು ಬೆನಿಫಿಟ್ಗಳನ್ನು ಪಡ್ಕೊತಿರ್ತಾರೆ, ಅಥವಾ ಅವ್ರ ಹೆಸರಲ್ಲಿ ಏನೋ ಮಿಸ್ಯೂಸ್ ಆಗಬಾರ್ದು, ಅವರ ದಾಖಲಾತಿಗಳ ಮಿಸ್ಯೂಸ್ ಆಗಬಾರ್ದು, ಅವರು ತೀರೋಗಿದ್ದಾರೆ ಅಂದರೆ ಅವರ ಡೆತ್ ಸರ್ಟಿಫಿಕೇಟನ್ನು ಕೊಟ್ಟು ಅವ್ರನ್ನ ರೇಷನ್ ಕಾರ್ಡಿಂದ ರಿಮೂವ್ ಮಾಡಿಸೋದಾಗಲಿ ಈ ಥರ ಕೆಲಸವನ್ನು ಮುಖ್ಯವಾಗಿ ನೀವು ಮಾಡಲೇಬೇಕಾಗತ್ತೆ. ಆ ಉದ್ದೇಶದಿಂದ EKYC ಅಂದರೆ ಅವರೇ ಬಂದು ತಂಬ್ ಇಂಪ್ರೆಷನ್ ಕೊಡುವ ಮೂಲಕ ಮಾಡೋದ್ರಿಂದ ಈ ರೀತಿ ಒಂದು ಮಿಸ್ಯೂಸ್ ಆಗೋದನ್ನು ತಪ್ಪಿಸ್ಬೋದು ಅನ್ನೋ ಉದ್ದೇಶಕ್ಕಾಗಿ ಈಗ ಗ್ಯಾಸ್ ಸಬ್ಸಿಡಿ ಹಣ ಪಡೀತಾ ಇರೋರು ಅಷ್ಟೇ, ಸಾಕಷ್ಟು ಜನ ಗ್ಯಾಸ್ ಸಬ್ಸಿಡಿ ಹಣ ಉಜ್ವಲ ಯೋಜನೆ ಅಡಿ ಪಡೀತಾ ಇರ್ತಾರೆ. ಬಟ್ ಭಾಳಷ್ಟು ವರ್ಷಗಳಿಂದ ಅದೇ ರೀತಿ ಮುಂದುವರಿತಾ ಇರುತ್ತೆ. ಮಧ್ಯೆ ಒಂದು 4-5 ವರ್ಷಕ್ಕೊಂದ್ಸರಿ ಕಡ್ಡಾಯವಾಗಿ EKYC ಮಾಡಿಸಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಇದೇ ಉದ್ದೇಶದಿಂದ. ಕೆಲವೊಬ್ಬೊಬ್ಬರು ತೀರ್ಕೊಂಡಿದ್ರು ಕೂಡ ಅದು ಅಪ್ಡೇಟ್ ಆಗಿರಲ್ಲ ಸರ್ಕಾರದ ರೆಕಾರ್ಡ್ಸಲ್ಲಿ. ಅದು ನೀವು ಮತ್ತೊಂದು ಸರಿ EKYC ಮಾಡಿಸಿದಾಗ ಅವ್ರನ್ನ ರಿಮೂವ್ ಮಾಡಿಬಿಟ್ಟು ಬೇರೆ ಹೆಸರಿಗೆ ಮಾಡಿಸಿ ಅವರು EKYCಯನ್ನು ತೊಗೊಂಡಾಗ ಅಲ್ಲಿ ಕರೆಕ್ಟಾಗಿ ಅಪ್ಡೇಟ್ ಆಗುತ್ತೆ. ಓಕೆನಾ? ಆಧಾರ್ ಕಾರ್ಡನ್ನು ಕೂಡ ನೀವು ಅಪ್ಡೇಟ್ ಮಾಡುವ ಮೂಲಕ, ತಂಬ್ ಇಂಪ್ರೆಷನ್ ಕೊಡುವ ಮೂಲಕನೂ ಕೂಡ ಆಧಾರ್ ಕಾರ್ಡನ್ನು ನೀವು ಅಪ್ಡೇಟ್ ಮಾಡಿಸ್ಬೋದು. ಅದು ಕೂಡ ಒಂದು ರೀತಿಲಿ ನಿಮಗೆ EKYC ಟೈಪೇ ಆಗುತ್ತೆ. ಓಕೆನಾ? ಈಗ ಬ್ಯಾಂಕ್ EKYC ಅಂದ್ರೇನು, ಬ್ಯಾಂಕಲ್ಲಿ ನೀವು EKYC ಮಾಡೋ ಅಗತ್ಯ ಏನಿದೆ ಅಂತ ನೀವು ಕೇಳ್ಬೋದು. ಓಕೆನಾ? ಈಗ ನಿಮಗೆ ಎಲ್ಲದೂ ಕೂಡ ಡಿಜಿಟಲಲ್ಲೇ ನಡೆಯುತ್ತೆ. ಡಿಜಿಟಲ್ ಅಂದರೆ ಆನ್ಲೈನ್ ಮುಖಾಂತರ, ಈಗೇನು ಸರ್ವರ್ ಆಧಾರ್ ಸರ್ವರ್ ಏನಿದೆಯಲ್ಲ ಅದ್ರ ಮುಖಾಂತರನೇ ನಿಮಗೆ EKYC ಅಂತ ಆಗುತ್ತೆ. ಓಕೆನಾ? ಈಗ ನೀವು ಬ್ಯಾಂಕಲ್ಲಿ EKYC ನಿಮಗೆ ಎರಡು ರೀತಿ ಬರುತ್ತೆ. ಒಂದು, ನೀವು ತಂಬ್ ಇಂಪ್ರೆಷನ್ ಮುಖಾಂತರನೂ ಕೊಡ್ಬೋದು, ಇಲ್ಲ ಅಂದರೆ ನೀವು ಒಂದು ID proof, address proof, ಒಂದು ಫೋಟೋ ಕೊಟ್ಬಿಟ್ಟು ಕೂಡ EKYCಯನ್ನು ಮಾಡ್ತಾರೆ. ನಿಮ್ಮ ಒಂದು ID ಪ್ರೂಫನ್ನು ಅವರು ವೆರಿಫಿಕೇಷನ್ ಮಾಡ್ತಾರೆ, ಒರಿಜಿನಲ್ ತೊಗೊಂಡು ಇವರೇ ಪರ್ಸನ್ನ ಇದು. ID proof ಅಂದರೆ ಪ್ಯಾನ್ ಕಾರ್ಡ್ ಇರ್ಬೋದು, ಅಡ್ರೆಸ್ ಪ್ರೂಫ್ ಅಂದರೆ ಆಧಾರ್ ಕಾರ್ಡ್, ಇವೆರಡನ್ನೂ ಟ್ಯಾಲಿ ಮಾಡಿ ನೋಡಿ ಇವರೇ ಪರ್ಸನ್ ಅಂತ ಚೆಕ್ ಮಾಡಿ ಅವರೇ ವೆರಿಫೈಡ್ ವಿತ್ ಒರಿಜಿನಲ್ ಅಂತ ಸೀಲ್ ಹಾಕೊಂಡ್ಬಿಟ್ಟು ಅವ್ರ ಎಂಪ್ಲಾಯಿ ಕೋಡು ಅದೆಲ್ಲ ಡೀಟೇಲ್ಸ್ ಹಾಕ್ಬಿಟ್ಟು ಬ್ಯಾಂಕಲ್ಲೂ ಕೂಡ ಸಬ್ಮಿಟ್ ಮಾಡ್ತಾರೆ. ನಿಮ್ಮ ಅಕೌಂಟ್ ಇನ್ಯಾಕ್ಟಿವ್ ಆಗಿದ್ದರೆ, ಬಹಳ ದಿನಗಳಿಂದ ನೀವು ಟ್ರಾನ್ಸಾಕ್ಷನ್ ಮಾಡಿಲ್ಲ ಅಂದರೆ ಅಂಥ ಅಕೌಂಟಿಗೆ ಕೂಡ EKYCಯನ್ನು ಮಾಡ್ತಾರೆ. ಅದು ಕೂಡ ನೋ your customer. KYC ಅಂದರೆ ಅದನ್ನು ನಾವು ನೋ your customer ಅಂತೀವಿ, ಅದು KYC ಅಂತ ಮಾಡ್ತಾರೆ. ಅದನ್ನು ಫಿಸಿಕಲ್ಲಾಗಿ ಮಾಡ್ತಾರೆ. ಎಲೆಕ್ಟ್ರಾನಿಕ್ KYC ಅಂದರೆ ಅದಕ್ಕೆ EKYC ಅಂತ ನಾವು ಕರಿತೀವಿ. ಓಕೆನಾ? ಎಲೆಕ್ಟ್ರಾನಿಕ್ KYC ಅಂತ ಅರ್ಥ. ಓಕೆನಾ? ಎಲೆಕ್ಟ್ರಾನಿಕ್ ಅಂದರೆ ನಿಮಗೆ ಆನ್ಲೈನಲ್ಲೇ ತೊಗೊಳುತ್ತೆ, ತಮ್ಮ ಇಂಪ್ರೆಷನ್ ಮೂಲಕ ತಗೊಳುತ್ತೆ ಅಂದರೆ ಆನ್ಲೈನ್ ಮುಖಾಂತರನೇ ನಿಮ್ಮ EKYCಯನ್ನು ನೀವು ಮಾಡ್ಕೋಬೋದು. ಈಗ ಪ್ರತಿಯೊಂದರಲ್ಲೂ ಕೂಡ EKYC ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಮಾಡಿದ್ದಾರೆ. ಯಾವುದೇ ಆಗಿರ್ಬೋದು, ನಿಮಗೆ PM Kisan ಯೋಜನೆ ಅಡಿನೂ ಅಷ್ಟೇ, ಯಾರ್ಯಾರಿಗೆ ಈಗ NPCI ಮ್ಯಾಪಿನ್ನು ಕಡ್ಡಾಯವಾಗಿರಬೇಕು. ಈಗ ನಾನು ಆಲ್ರೆಡಿ NPCI ಮ್ಯಾಪಿನ್ ಅಂದರೆ ಏನು, ಆಧಾರ್ ಸೀಡಿಂಗು NPCI ಮ್ಯಾಪಿನ್ನಿಗೂ ಏನು ಡಿಫ್ರೆನ್ಸು, ಇದೆಲ್ಲದ್ರ ಬಗ್ಗೆನೂ ಕೂಡ ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ವಿಡಿಯೋ ಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿದೆ, ಚೆಕ್ಔಟ್ ಮಾಡಿ. ಈಗ ನಾನು EKYC ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಡೀಟೇಲಾಗಿ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ, ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಈಗ EKYC ಉಜ್ವಲ ಯೋಜನೆ ಅಡಿ ಇದ್ದವ್ರಿಗೆ ಮಾತ್ರ ಮಾಡಿಸ್ಬೇಕು ಅಂತ ಕೊಟ್ಟಿರೋದು. ಗ್ಯಾಸ್ ಕನೆಕ್ಷನ್ ಯಾರ ಹೆಸರಿಗಿದೆ ಅವರೆಲ್ಲರೂ ಹೋಗಿ EKYC ಮಾಡೋಕ್ಕೆ ಕ್ಯೂ ನಿಂತ್ಕೊಂಡು ಮಾಡಿಸಿದರೆ ಮುಂದೆ ಗ್ಯಾಸ್ ಫ್ರೀ ಆಗುತ್ತೆ, 500 ರೂಪಾಯಿ ಗ್ಯಾಸ್ ಸಿಗುತ್ತೆ, EKYC ಮಾಡಲೇಬೇಕು, ಈ ರೀತಿ ಎಲ್ಲ ರೂಮರ್ಸ್ ಲಾಸ್ಟ್ ಟೈಮ್ ಹಬ್ಬಿತ್ತು. ಖಂಡಿತವಾಗ್ಲೂ ಇಲ್ಲ. ಅವಶ್ಯಕತೆ ಇದ್ದರೆ ಮಾತ್ರ ನೀವು ಮಾಡಿಸ್ಬೇಕು. ಅದನ್ನು ಫಸ್ಟು ಹೋಗಿ ನಿಮಗೆ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೋಬೋದು EKYC ಆಗಿದೆಯೋ ಇಲ್ಲೋ ಅಂತ. ನಾನು ರೇಷನ್ ಕಾರ್ಡಿಂದ ಹೇಳ್ತಾ ಇರೋದು. ರೇಷನ್ ಕಾರ್ಡ್ EKYC ಆಗಿಲ್ಲ ಅಂದರೆ ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಬೋದು. ಆಹಾರ ವೆಬ್ಸೈಟಿಗೆ ಹೋಗಿ ಅಲ್ಲಿ ಪಡಿತರ ಚೀಟಿಯ ವಿವರ ಅಂತಿರುತ್ತೆ, ಅಲ್ಲಿ ಹೋಗ್ಬಿಟ್ಟು ನೀವು OTP ಮುಖಾಂತರನೂ ಚೆಕ್ ಮಾಡ್ಬೋದು. ವಿತೌಟ್ OTP ಅಂದರೆ OTP ಇಲ್ಲದೇನೂ ಕೂಡ ನೇರವಾಗಿ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಎಂಟರ್ ಮಾಡಿ ಕೊಟ್ಟಾಗ EKYC done ಅಂತ ಬರುತ್ತೆ. ಈ ವಿತ್ OTP ಕೊಟ್ಟಾಗ ಎಲ್ಲ EKYC ಆಧಾರ್ದು ಆಧಾರ್ ಲಾಸ್ಟ್ 4 ಡಿಜಿಟ್ ನಂಬರ್ ತೋರಿಸ್ತಾ ಇರುತ್ತೆ. EKYC all 4 person EKYC done ಅಂತ ತೋರಿಸ್ತಾ ಇರುತ್ತೆ. ಆ ರೀತಿ ಇದ್ದರೆ ಖಂಡಿತವಾಗ್ಲೂ ಕೂಡ ನೀವು EKYC ಮಾಡುವಂಥ ಅಗತ್ಯ ಇಲ್ಲ. ಓಕೆನಾ? ಇವತ್ತಿನ ಒಂದು ವಿಡಿಯೋದಲ್ಲಿ EKYCಗೆ ಸಂಬಂಧಪಟ್ಟಂಗೆ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, PM Kisan ಯೋಜನೆ ಹಣ ಆಗಿರ್ಬೋದು, ಅಂಗವಿಕಲರ ಪೆನ್ಷನ್ನು, ವಿಧವಾ ವೇತನ ಆಗಿರ್ಬೋದು, ಯಾವುದೇ ಈ ಕೇಂದ್ರ ಸರ್ಕಾರದಾಗಿರ್ಬೋದು, ರಾಜ್ಯ ಸರ್ಕಾರದಾಗಿರ್ಬೋದು, ಯಾವುದೇ ಹಣ ಬರಬೇಕು ಅಂದರೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ನೀವು ಆಧಾರ್ ಸೀಡಿಂಗು ಅಥವಾ EKYC ಇವೆಲ್ಲದರ ವಿಚಾರಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ತಿಳ್ಕೊಂಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಇದೇ ಥರದ ಉಪಯುಕ್ತ ಮಾಹಿತಿಗಳು ಈ ನನ್ನ ಒಂದು ಚಾನಲ್ನಲ್ಲಿ ಬರ್ತಾನೇ ಇರುತ್ತೆ. ನಿಮ್ಮ ಸಪೋರ್ಟ್ ಬೇಕು. ಪ್ರತಿಯೊಬ್ಬರು ಕೂಡ ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಬೆಲ್ ಐಕನ್ ಪ್ರೆಸ್ ಮಾಡಿಟ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.